ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮನ್ಯಾಗ ಹ್ಯಾಂಡಿಕ್ಯಾಪ್ ಅದಾರ ರೀ ಎಲ್ಲಾರು. ತಾಯಿಯರು, ನಮ್ಮ ತಾಯಿಯರು ಒಬ್ಬರು ಕಣ್ಣಿಲ್ಲ ರೀ, ತಂದೆಯರಿಗೂ ಒಂದು ಕಣ್ಣಿಲ್ಲ ರೀ.
ಎಲ್ಲಾರು? ಹಾಂ.
ಆಮೇಲೆ ನಮ್ಮ ಹೆಣ್ಮಕ್ಳಿಗೂ ಹ್ಯಾಂಡಿಕ್ಯಾಪ್ ಅದಾರ ರೀ.
ಈಗ ಇವ್ರು ಅಷ್ಟ್ರನ್ನು ಮತ್ತ ಇದ ದುಡಿಮೆಗೆ ಸಾಗಿಸ್ಬೇಕಾ ನೀವು?
ಅಂದ್ರೆ ಡಬಲ್ ಡಬಲ್ ಡ್ಯೂಟಿ ಮಾಡ್ತಾನೆ ರೀ.
ಇಲ್ಲಿ
ಒಂದೇ ಡ್ಯೂಟಿ ಇಲ್ಲ ರೀ. ಇಲ್ಲಿ ಬೆಳಿಗ್ಗೆ 4 ಗಂಟೆಗೆ ಬರ್ತಾನೆ ರೀ.
ಹಾಂ
4 ಗಂಟೆಯಿಂದ 10:30 ಮಟ್ಟ ಮಾಡ್ತಾನೆ ರೀ.
ಹಾಂ
ಮತ್ತು ಮನೆ ಕೆಲಸ, ಗಾರ್ಡನ್ ಕೆಲಸ ಅದು ಇರ್ತಾರೆ, ಅವೆಲ್ಲ ಮಾಡ್ತಾರೆ.
ಹಾಂ. ಈಗ ದುಡಿಯೋದು ನೀವು ಬಿಟ್ರೆ ಮತ್ತೆ ಮನೆಗೆ ಯಾರು ಇಲ್ಲ?
ಇಲ್ಲ ರೀ, ಯಾರು ನಾವೊಬ್ಬರು ಒಬ್ಬರು
ನಿಮ್ಮೊಬ್ಬರ ಮೇಲೆ ಅಷ್ಟು ಖರ್ಚು ಹೆಂಗೆ ನಿಭಾಯಿಸ್ತೀವಿ ಮರ?
ಕೆಲಸ ಮಾಡ್ತಲ್ಲ ರೀ. ಬೆಳಿಗ್ಗೆ ಆದ್ರೆ ಮಲಗೋದಿಲ್ಲ ರೀ.
ಹಾಂ.
ರಾತ್ರಿ ಒಮ್ಮೆ 10 ಗಂಟೆಗೆ ಮಲಗೋದು ರೀ, ಮತ್ತು ಬೆಳಿಗ್ಗೆ 4 ಗಂಟೆಗೆ ಬರೋದು.
ಗೆಳೆಯರೇ, ಧಾರವಾಡದ ಪುಂಡಲೀಕರವರ ಕಥೆಯನ್ನು ಈಗಾಗಲೇ ನೀವು ಕೇಳಿದಿರಿ, ಮೆಚ್ಚಿದಿರಿ ಕೂಡ, ಹಾಗೆ ಸಹಾಯ ಕೂಡ ಮಾಡಿದಿರಿ. ನಾನು ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಬನ್ನಿ, ನೋಡ್ಲಾರ್ದವ್ರಿಗೆ ಇನ್ನೊಂದು ಸಲ ಈ ಕತೆ ಹೇಳ್ಬಿಡೋಣಂತೆ. ಮತ್ತೆ ಅದೇ ಊರು.
ಓಯ್.
J, J, G, J, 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 N, D, N, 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 T, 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 T.
ಅಕ್ಷರಗಳೇ ತುಂಬಿದ ಈ ಮನೆಯಲ್ಲಿ ಏನು ಹೇಳೋಣ ಹೇಳಿ, 100 ತುಂಬಿದ ಅಜ್ಜಿಯ ಔಷಧಿಯ ಕಥೆ ಮತ್ತು ಹುಟ್ಟ ಪೋಲಿಯೋ ಕಾಯಿಲೆಯಿಂದ ಬಳಲುತ್ತಿರುವ ಹೆಂಡತಿಯ ಕಥೆ, ಒಟ್ಟಾರೆ ಮುರಿದ ಮನೆ ಹರಿದ ಬದುಕು. ಗೆಳೆಯ ಹೇಗಾದರೂ ಸಮಾಧಾನ ಮಾಡ್ಕೊಂಬಿಡು, ಮನುಷ್ಯನಿಗೆ ಬರದೆ ಇನ್ನೇನು ಮರಕ್ಕೆ ಬರುತ್ತಾ ಅಂತ ಹೇಳೋಣ ಅಂದರೆ, ಪುಂಡಲೀಕರು ಮತ್ತೆ ತಮಗೆ ತಂದೆ ತಾಯಿ ಇದ್ದ ಊರಿಗೆ ಲೋಕಾಪುರಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಅಲ್ಲಿ ಕೂಡ ಯಥಾಸ್ಥಿತಿ ಗೆಳೆಯರೇ, ಮಳೆಗೆ ಬಿದ್ದ ಮನೆ, ಮನೆ ತುಂಬ ಬೆಳಕು, ಬಟ್ ಕತ್ತಲಲ್ಲೇ ಬದುಕು. ಇಬ್ಬರು ತಂದೆ ತಾಯಿಗೆ ಕಣ್ ಕಾಣಿಸೋದಿಲ್ಲ. ಇನ್ನು ಹಿರೇ ಮಗ ದುಡಿದು ಹಾಕ್ತಾನೆ ಅನ್ನೋ ಒಳಗಡೆನೆ ಆಕ್ಸಿಡೆಂಟ್ ಆಗಿ ಅವ್ರಿಗೆ ಕೂಡ ಕಾಲು ಮುರಿದು ಮನೆಯಲ್ಲೇ ಕೂತಿದ್ದಾರೆ. ಒಟ್ಟಾರೆ 3 ಜನ ಇಲ್ಲಿ, ಇಬ್ಬರು ಇಲ್ಲಿ, 2 ಮನೆ ಸಾಕ್ಬೇಕಾದ ಹೊಣೆ ಪುಂಡ್ಲಿಕ್ ಅವರ ಹೆಗಲ ಮೇಲೆ ಇತ್ತು. ಆವಾಗ ನಾನು ಅವರು ಸೇರಿ ನಿಮ್ಮ ಸಹಾಯ ಹಸ್ತ ಕೇಳೋಣ ಅಂತ ಮುಂದೆ ಬಂದಿದ್ವಿ. ನೀವು ಕೈ ಬಿಡಲಿಲ್ಲ, ಸಹಾಯ ಮಾಡಿದ್ರಿ. ಆ ಕತೆ ಹೇಳೋಣ ಅಂತ ಬಂದಿದ್ದೆ. ಬನ್ನಿ, ಮತ್ತೆ ಪುಂಡ್ಲಿಕ್ ಅವ್ರನ್ನೇ ಮಾತಾಡಿಸ್ತೀನಿ. ಪುಂಡ್ಲಿಕ್ ಅವರ ಕತೆಗೆ ಮತ್ತೊಮ್ಮೆ ಸ್ವಾಗತ ಮತ್ತು ಸಹಾಯ ಮಾಡಿದ ಎಲ್ಲರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಬನ್ನಿ, ಏನೇನು ಸಹಾಯ ಮಾಡಿದ್ದೀರಿ ಅಂತ ಹೇಳೋ ಕುತೂಹಲ ನನಗೆ ಇದೆ, ಅವ್ರನ್ನ ಮಾತಾಡಿಸ್ತೀನಿ, ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ, ಆರಾಮ.
ಓಕೆ. ಹಾಂ, ಏನ್ ಅನಿಸ್ತು ನಿಮ್ಮ ವಿಡಿಯೋ ಬಂದ್ಮೇಲೆ ಜನಗಳ?
ಇದು ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹಾ ಹಾ ಹಾ
ಮಂದಿ ಸಹಾಯ ಮಾಡ್ಯಾರ, ಎಲ್ಲ ಅನುಕೂಲ ಆಗೈತಿ. ಸ್ವಲ್ಪ ನಡ
ಐತಿ. ಮನೆಗೆ ನೀವು ವಿಡಿಯೋ ನೋಡಿ ಏನಂದ್ರ ನಿಮ್ಮ ಅಜ್ಜಿ?
ಎಲ್ಲಾರು ಖುಷಿಯಾಗಿದ್ದಾರೆ.
ಖುಷಿ ಆಯ್ತು.
ನಮ್ಮ ರಿಲೇಷನ್ ಎಲ್ಲ ಮೊದಲು ಒಂಥರ ಮಾಡ್ತಾರೆ, ಈಗ ವಿಡಿಯೋ ಮಾಡಿದ್ಮೇಲೆ ಸ್ವಲ್ಪ ಬರ್ತಾರ್ರಿ, ಹೋಗ್ತಾರ್ರಿ.
ಹಾ ಹಾ ಹಾ
ಈಗ ಮೊನ್ನೆ ಎಲ್ಲ ಜಾತ್ರೆ ಗೀತ್ರೆ ಆತ್ರಿ, ಮಂದಿ ಎಲ್ಲ ಭಾಳ ಬಂದ್ರಿ.
ಹೌದಾ?
ಹ್ಞೂ, ಭಾಳ ಬಂದು ಬಂದು ಎಲ್ಲ ನೋಡಿದ್ರಿ.
ಓ, ಗುರ್ತು ಹಿಡಿತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ ಈಗ, ನಿಮ್ ಕತೆ ಎಲ್ಲ ಗೊತ್ತಾಗಿದೆ.
ಹಾಂ, ಮತ್ತು ಈಗೆಲ್ಲ ಬರತ್ತಾರ್ರಿ ಮಂದಿ, ಬಂದು ಬಂದು ಹೋಗ್ತಾರ್ರಿ.
ಹೌದಾ? ಓಕೆ.
ಮೊನ್ನೆ ಜಾತ್ರೆಗೆ ಏನಂದ್ರೆ ಒಂದು 200 ಮಂದಿ ಬಂದಾರ್ರಿ.
ಹೌದಾ? ಹಾ.
ಹ್ಞೂ, ಜಾತ್ರೆ ಬಂದು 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 ಹೋಗ್ಯಾರ.
ಓ, ಮಾತಾಡಿಸಿ.
ಹ್ಞೂ,
ಹಾ, ಹೋಗ್ಲಿ. ಸಹಾಯ ಏನಾಯ್ತು ನಿಮ್ಗೆ? ಏನಾದ್ರು ಏನಾಯ್ತು?
ಸಹಾಯ ಅಮೌಂಟ್ ಬಂದ ಸರ್ 39,000 ರೂಪಾಯಿ ಬಂದೈತೆ.
ಎಷ್ಟು?
39,000.
39,000 ದುಡ್ಡು ಬಂದಿದೆ.
ಹಾಂ, ಬಂದಿದ್ರೆ ಅದ್ರಾಗ ಒಬ್ಬರ 25,000 ರೂಪಾಯಿ ಹಾಕ್ಯಾರ್ರಿ.
ಓಕೆ, ಅದ್ರದ್ದು ಏನಾದ್ರು ದಾಖಲೆ ಇದೆ ನಿಮ್ಮಲ್ಲಿ?
ಅದ ದಾಖಲೆ ಐತೆ ಸರ್, ಪಾಸ್ಬುಕ್ ಅನ್ಕೊಂಡು.
ಹಾ ಹಾ, ಏನದು? ಹಾ,
ಅವ್ರ ಫೋನ್ ನಂಬರ್ದು ಯಾವ್ದು ಇಲ್ಲ ಸರ್.
ಓಕೆ.
ಅವ್ರ ಅಂಕೋಟಿಗೆ ಹಾಕಿದಾರೆ ಸರ್ ಅವರೇ
ಹಾ ಹಾ. ಓ, ಇದರಲ್ಲಿ ಎಲ್ಲ ಹಾಕದವ್ರದ್ದೆಲ್ಲ ಲಿಸ್ಟ್ ಇದೆ.
ಲಿಸ್ಟ್ ಪಾಸ್. ಹ್ಞೂ, ಲಿಸ್ಟ್ ಐತೆ.
ಓಕೆ. ಹಾ ಹಾ. ಓ, 25,000 ಹಾಕ್ದವ್ರು ಇದಾರೆ, 1,000 ಹಾಕ್ದವ್ರು ಇದಾರೆ, 100 ರೂಪಾಯಿ ಹಾಕ್ದವ್ರು ಇದಾರೆ ಅಲ್ವಾ?
ಹಾಂ, ಅದ
70 ರೂಪಾಯಿ ಹಾಕ್ದವ್ರು ಇದಾರೆ. ಬಹಳ ಖುಷಿ ಆಗೋದೇನಂದ್ರೆ ಅವರು ಪಾಪ ನಿಮ್ಗೆ ಕಷ್ಟದಲ್ಲಿ ಇದ್ರು ಏನು ಎಂತವ್ರು 100 ರೂಪಾಯಿ ಹಾಕಿದಾರೆ, ಬಹಳ ಖುಷಿ ಅನ್ಸುತ್ತೆ ಅಲ್ಲ?
ಎಲ್ಲ ಹಾಕ್ಯಾರ ಸರ್. ಹಾಕ್ಯಾರ ಸರ್, ಅವ್ರಿಗೆಲ್ಲ ಧನ್ಯವಾದ. ಹಾಂ,
ಏ, ಬಹಳ ಖುಷಿ ಆಗುತ್ತಪ್ಪ. ಅಟ್ಲೀಸ್ಟ್ ನಾವೆಲ್ಲ ಇದನ್ನ ಮಾಡಿದ್ದಕ್ಕೆ. ನೋಡಿ, ಯಾರೋ 1 ರೂಪಾಯಿ ಹಾಕಿದಾರೆ,
1 ರೂಪಾಯಿ ಹಾಕ್ಯಾರ
1 ರೂಪಾಯಿ ಹಾಕಿದ್ದಾರೆ, 1 ರೂಪಾಯಿ ಹಾಕಿದ್ದಾರೆ, 1 ರೂಪಾಯಿ ಹಾಕಿದ್ದಾರೆ ಅಂದ್ರೆ ನಾನು ಹೇಳ್ತಾ ಇರೋದು 1 ಕೋಟಿ ಸಮ ಅವರು
ಒಂದು. ಹಾಂ ಸರ್, ಅಷ್ಟು ಸಹಾಯ ಮಾಡಲ್ಲ ಸರ್. ಒಬ್ರು ಒಂದು ರೂಪಾಯಿ ಹಾಕ್ಯಾರ ನಮ್ಗೆ ಎಷ್ಟೋ ಜೀವನ ಮುಂದೆ ಸಾಗ್ತದೆ ಸರ್.
ಅಲ್ಲ?
ಅದು ಸಾಗ್ತದೆ ಸರ್, ಅನುಕೂಲ ಆಕೈತೆ ಸರ್.
ಹಾ ಹಾ, ಅನುಕೂಲ ಆಗುತ್ತೆ.
ಈಗ ಒಬ್ರು 1 ರೂಪಾಯಿ ಹಾಕ್ಯಾರ ಅಂತ ನಾವು ಇದನ್ನ ಮಾಡೋಲ್ಲ ಸರ್.
ಹಾ
ಅವ್ರು 1 ರೂಪಾಯಿ ಹಾಕಿದ್ರೆ ನಮ್ಗೆ ಖುಷಿ ಸರ್, ನಮ್ಗೆ ಅನುಕೂಲ ಆಕತಿ.
ಹಾ, ಓಕೆ.
ಏನೋ 1 ರೂಪಾಯಿಂದ ಏನೋ ಅನುಕೂಲ ಆಕತಿ.
ಹಾ,
1 ರೂಪಾಯಿ ಕೂಡಾಕಿರ ಎಷ್ಟೋ ರೊಕ್ಕ ಕೂಡ
ಅಲ್ಲ, 99 100 ಆಗ್ಬೇಕಾದ್ರೆ 1 ರೂಪಾಯಿ ಬೇಕೇ ಬೇಕು ಅದಕ್ಕೆ, ಹೌದಲ್ರಿ?
ಹಾಂ ಬೇಕಾಕತ್ರಿ, ಎಷ್ಟೋ ಆಕತ್ರಿ ಅದು.
ಹಾ, ಖುಷಿ ಆತ.
ಅದ ಒಂದು ನಮ್ಗೆ ಖುಷಿ ಐತ್ರಿ. ಅವ್ರಿಗೂ ಧನ್ಯವಾದಗಳು ರೀ.
ಹಾ ಹಾ ಹಾ, ಓಕೆ. ಮತ್ತೆ ಇದ್ರಲ್ಲಿ ನೋಡ್ರಿ, ಹಂಗೆ ಓದ್ತಾ ಹೋಗ್ತೀನಿ ಗೆಳೆಯರೇ, ತುಂಬಾ ಇದೆ ಲಿಸ್ಟು, ಒಂದಿಷ್ಟು ಹಂಗೆ ಹೇಳ್ತೀನಿ ನಾನು ಹೆಸರು ಇವ್ರದ್ದು. ತುಂಬಾ ಜನದ ಹೆಸರು ಬಂದಿಲ್ಲ, ಅವ್ರು UPI ಹಾಕಿರೋದ್ರಿಂದ ಅದು ಇದು ಅಷ್ಟೇ ಬಂದಿರುತ್ತೆ. ಹಂಗಾಗಿ ಒಂದಿಷ್ಟು ನೋಡ್ರಿ, ಯಾರೋ 5,000 ಹಾಕಿದ್ದಾರೆ. ಏನಿದು ಸಾವಿತ್ರಿ ಅಂತ ಇದೆ, ಸಾವಿತ್ರಿ ಮೇಡಮ್ ಅವರು 5,000 ಹಾಕಿದಿರಿ. ಪುಂಡ್ಲಿಕ್ ಅವ್ರ ಕಡೆಯಿಂದ ನಾನು ಕೇಳೋ ಧನ್ಯವಾದಗಳು ನಿಮಗೆ.
ಧನ್ಯವಾದ.
ಆಮೇಲೆ 1 ರೂಪಾಯಿ ಹಾಕಿದಿರಿ ಅವಿನಾಶ್ ಅಂತ ಹೇಳಿ, ಒಂದೊಂದು ರೂಪಾಯಿ ಹಾಕಿದಿರಿ, ನಿಮಗೂ ಕೂಡ ಧನ್ಯವಾದಗಳು ಸರ್. ಯಾಕಂದ್ರೆ 1 ರೂಪಾಯಿ ಬೆಲೆ 1 ರೂಪಾಯಿಂದಾನೇ ಶುರುವಾಗೋದು ಆಕ್ಚುಲಿ, ಇಲ್ಲ ಅಂದ್ರೆ ಅಪೂರ್ಣ ಆಗುತ್ತೆ. ಹಾಗಾಗಿ 1 ರೂಪಾಯಿ ನಿಜಕ್ಕೂ ಖುಷಿ ಆಯ್ತು ನೋಡಿ. ಅಂದ್ರೆ ನಿಮ್ಗೆ ಇನ್ನೊಬ್ರಿಗೆ ಸ್ಪಂದಿಸೋ ಮನ್ಸಿದೆಯಲ್ಲ, ದುಡ್ಡು ಎಷ್ಟು ಅನ್ನೋದು ಮುಖ್ಯ ಅಲ್ಲ, ಪುಂಡ್ಲಿಕ್ ಅವ್ರ ಕತೆ ಕೇಳಿ ನೀವು ಸ್ಪಂದಿಸಿದ್ರಲ್ಲ, ಅದು ಬಹಳ ಖುಷಿ ಆಯ್ತು ನನಗೆ ಅಲ್ಲ?
ಅವ್ರು ಮಾಡಿದ ಸಹಾಯ ಆಗೈತೆ ಸರ್, ಖುಷಿಯಾಗಿ ನಮಗೂ ಖುಷಿ ಆಗೈತೆ ಸರ್, ಮನೆಗೆಲ್ಲ ಖುಷಿ ಆಗೈತೆ ಸರ್.
ಹಾ ಹಾ, ಓಕೆ.
ನಮ್ಮ
ಎಲ್ಲರೂ ಒಂದು
ಧೈರ್ಯ ಬಂದಿದೆ, ಖುಷಿ ಬಂದಿದೆ
ಧೈರ್ಯ ಅಂದ್ರೆ ಹಿಂದೆ ಸಪೋರ್ಟಿಗೆ ಅದಾರ ರೀ ನಮ್ಮವ್ರ ಅನ್ನೋ ಧೈರ್ಯ ಬಂತ್ರಿ.
ಅಲ್ಲ?
ಹೌದು.
ಅದು ಬಹಳ ದೊಡ್ಡದ್ ನೋಡ್ರಿ ಈ ಮಾತು ಹೇಳಿದ್ರಲ್ಲ. ಅಂದ್ರೆ ಯಾರೋ ನಮ್ಮವ್ರು ಇದಾರೆ.
ನಮ್ಮ ರಿಲೇಟೆಡ್ ನಮ್ಗೆ ಕಷ್ಟ ನೋಡ್ಲಿಕ್ಕೂ ರೀ, ಈ ಹೊರಗಿಂದ ಮಂದಿ ಅನ್ನಂಗಿಲ್ಲ ರೀ, ನಮ್ಮವ್ರ ಅವರೆಲ್ಲ ನಮಗೆ ಸಪೋರ್ಟಿಗೆ ಅದಾರಲ್ರಿ ಅನ್ನೋ ನಮ್ಗೆ ಧೈರ್ಯ ಭಾಳ ಐತ್ರಿ.
ಹಾ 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 ಹಾ
ಈಗ ಒಂಥರ ಏನೋ ಖುಷಿಯಿಂದ ಅಡ್ಡಾಡ್ತಾರೆ ರೀ.
ಹಾ ಹಾ
ಕಷ್ಟ ಆಯ್ತದ ನಮ್ಗೆ ದುಃಖ ಇಲ್ರಿ, ಖುಷಿಯಿಂದ ಅಡ್ಡಾಡ್ತಾರೆ.
ಹಾ ಓಕೆ.
ಹ್ಞೂ
ಹಾ, ನೋಡ್ರಿ ಎಲ್ಲಿಂದ ಎಲ್ಲಿಗೆ ಋಣಾನುಬಂಧ, ನೀವೆಲ್ಲ ಅವರೆಲ್ಲ ಅಲ್ವಾ?
ಅದು ಅದ ಅದ
ಹಂಗಾಗಿ ಇಲ್ಲಿ ಒಬ್ರು ವಿದೇಶದಿಂದ ಶೇಷಾದ್ರಿ ಅವ್ರು ನನ್ನ ಜೊತೆಗೆ ಮಾತಾಡಿದ್ರಿ ಸರ್. ಶೇಷಾದ್ರಿ ಸರ್ ನನ್ನ ಜೊತೆಗೆ ನೀವು ಮಾತಾಡಿದ್ರಿ. ಆಕ್ಚುಲಿ ನಿನ್ನ ಅಕೌಂಟ್ಗೆ ಹಾಕ್ಬಿಡ್ತೀನಿ ಅವ್ರಿಗೆ ಕೊಡ್ರಿ ಅಂತ ಹೇಳಿದ್ರಿ. ನಾನು ಬೇಡ ಸರ್, Pundalik ಅವ್ರ ಅಕೌಂಟೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರ ಅಕೌಂಟಿಗೆ ಕೊಟ್ಟಿದ್ದೆ ನಿಮ್ಗೆ. ನೀವು ನೇರವಾಗಿ ಅವ್ರಿಗೆ ಬಂದಿದೆ ಸರ್, ಬಹಳ ಖುಷಿ ಇದೆ.
ಅವ್ರಿಗೆ ಹ್ಞೂ
ಏನ್ ಅನಿಸ್ತು 25,000 ರೂಪಾಯಿ ನಿಮ್ಮ?
ನಮ್ಗೆ ದೊಡ್ಡ ಅಮೌಂಟ್ ಸರ್ ಅದ, ಭಾಳ ಖುಷಿ ಆಗೈತ್ರಿ.
ಹಾ ಹಾ
ನಮ್ಮ ಮನ್ಯಾಗ ಅಮ್ಮಾರದೆಲ್ಲ ಖುಷಿ ಆಗ್ಯಾರ ರೀ.
ಹಾ
ಏನಾರ ಒಂದು ಮನೆ ಹಾಕತ್ತಪ್ಪ ಅನ್ನೋ ಧೈರ್ಯ ಐತ್ರಿ ನಮ್ಗೀಗ.
ಮನಿ ಆಗುತ್ತ ಅನ್ನೋ ಧೈರ್ಯ ಬಂದೈತೆ ಈಗ?
ಧೈರ್ಯ ಬಂದತ್ರಿ ಈಗ, ಖುಷಿ ಆಗೈತ್ರಿ.
ಹಾ, ಏನ್ ಪ್ಲಾನ್ ಮಾಡಿದಿರಿ?
ಅವ್ರಿಗೂ ಮನೆ ನಮ್ಮ ಅತ್ಯಾರ ಸ್ವಲ್ಪ ಈಗ ಜಾಗ ಕೊಡ್ತಂದಾರೆ, ಅದ್ರ ಸ್ವಲ್ಪ ಪೇಪರ್ಸ್ ಆಗೋದಾರೆ, ಒಂದು 2-3 ತಿಂಗಳು ಬಿಟ್ಟು ಕೊಡ್ತಂದಾರೆ.
ಕೊಡ್ತೀನಿ ಅಂತ ಹೇಳ್ಯಾರ. ಹಾ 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 ಹಾ
ಕೊಟ್ರಂದ್ರೆ ಅಲ್ಲೇ ಹಾಕ್ತಾರೆ. ಅಲ್ಲೇ ಆ ಮನೆ ಈಗ ಇದ್ದಿದ್ದ ಮನೆ ಇಲ್ರಿ, ಬೇರೆ ಸಪ್ರೇಟ್ ಮನೆ ಮಾಡ್ಬಿಡ್ತಾರೆ.
ಬೇರೆ ಸಪ್ರೇಟ್ ಮಾಡೋದಕ್ಕೆ ತಯಾರಾಗಿರಿ.
ತಯಾರಾಗ್ಯಾರ.
ಈಗ ಈ ದುಡ್ಡು ಬಂದಿದ್ದನ್ನ ಹಾಗೆ ಇಟ್ಟಿದ್ದೀರಿ, ಬ್ಯಾಂಕಲ್ಲಿ ಹಂಗೆ ಇದೆ, ಇದು 1 ರೂಪಾಯಿ ತೆಗ್ದಿಲ್ಲ ಇದಕ್ಕೆ ಅಲ್ಲ?
ಹಂಗೆ ಇಟ್ಟಾರ, ಹಂಗೆ ಇದೆ, ಹಂಗೆ ಇದೆ. ತೆಗ್ದಿಲ್ಲ ತೆಗ್ದಿಲ್ಲ ರೀ. ಇಲ್ಲ
ಓಕೆ ಓಕೆ. ಹಾ ಹಾ ಹಾ. ಮತ್ತೆ ಈಗ ಮನೆ ಯಾವಾಗ ಶುರು ಮಾಡ್ತೀರಿ ಹಾಗಾದ್ರೆ?
ಅಂದ್ರೆ ಈಗ ಒಂದು ಪೇಪರ್ಸ್ ಮಾಡ್ತಂದಾರ ಅವ್ರ, ಒಂದು 3 ಎಲೆಕ್ಷನ್ ಅದಲ್ರಿ, ಒಂದು 3 ತಿಂಗಳು ತಡಿ ಅಂದಾರ, ಅವ್ರ ಜಾಗ ಕೊಡ್ತಂದಾರ.
ಹಾ ಹ್ಮ್ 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 ಜಾಗ ಕೊಟ್ಟು ನಿಮ್ಮ ಹೋಟೆಲ್ ಕೆಲಸ ಅಂತೂ ಹಂಗ ನಡೀತಾ ಐತಿ.
ಆ ಜಾಗದಾಗ ಮನೆ ಮಾಡ್ಬೇಕು ಮಾಡಿ ಕಂಟಿನ್ಯೂ ನಡೀತೈತಿ.
ಹಾ ಹಾ
ಹಾಂ, ಚಲೋ ಐತ್ರಿ. ಅವ್ರು ಮನೆಗೆ ಹಳೆ ಮನೆಗೆ ಅವ್ರ ತಾಡಪತ್ರೆ ಗಿಪತ್ರೆ ಕೊಡ್ಸಿರಿ ಸ್ವಲ್ಪ.
ಹೌದಾ?
ಮತ್ತೆ ಹೊಚ್ಚಾಕ ಸೋರಾಕ ಇನ್ನೂ ಹೊಚ್ಚಿಲ್ರಿ.
ಹಾ ಹೌದು, ನೀವು ಮೇಲೆ ಇದು ಇತ್ತು, ಓಪನ್ ಇತ್ತದ. ಹಾ ಹಾ
ಹಾಂ, ಅದಕ್ಕೆ ಹಂಗೆ ಹೊಚ್ಚಿಲ್ರಿ, ಇನ್ನೂ ಐತ್ರಿ. ಈಗ ಹೊಚ್ಬೇಕ್ರಿ, ಕೊಟ್ಟಾರ್ರಿ ಸಾವ್ಕಾರ.
ಹಾ ತಡ್ಪತ್ರಿ ಕೊಟ್ರ ನೋಡ್ರಿ.
ಕೊಟ್ಟಾರ, ಹಂಗೆಲ್ಲ ಅನುಕೂಲ ಮಾಡ್ತಾರ್ರಿ. ಅದೇನಿಲ್ಲ.
ಹಾ ಹಾ
ಮೊನ್ನೆ ಸ್ವಲ್ಪ ಅಮ್ಮಾರಿಗೆ ಮತ್ತೆ ಆರಾಮ್ ಇತ್ತು ರೀ, ಸ್ವಲ್ಪ ಏನೋ ಸಹಾಯ ಮಾಡಿರಿ.
ಹಾ ಹಾ ಅಮ್ಮಾರ್ ಹೆಂಗದಾರ, ಆರಾಮದಾರ?
ಆರಾಮ್ ಅದಾರ. ಸ್ವಲ್ಪ ಮಿಷನ್ ಒಂದು ಹೋಗ್ಬೇಕ್ರಿ, ಮಿಷನ್ ಕೆಟ್ಟತ್ರಿ ಅದು.
ಮಿಷನ್ ಏನಾಗೈತಿ?
ಅದು ಕಪ ಕರ್ಗುಸು ಮಿಷನ್ ಇತ್ತಲ್ರಿ, ಕೆಟ್ಟತ್ರಿ ಅದು.
ಹಾ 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 ತಗೊಂಡ್ ಹೋಗಕ್ ಬಂದಿರ ನೀವು ಇವತ್ತು ಧಾರವಾಡದಾಗ?
ಒಂದು ಬೇರೆ ಹೋಗ್ಬೇಕು ಹೊಸದು. ಹಾಂ, ತೊಗೊಂಡು ಹೋಗ್ಬೇಕು ರೀ.
ಹಾ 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 ಹಂಗಾರೆ ಇನ್ನೊಂದ್ಸಲ ನಿಮ್ದು ಮನಿ ಎಲ್ಲ ಆದ ಮೇಲೆ ಫೌಂಡೇಶನ್ ಹಾಕಿ ಕಟ್ಟು ಮುಂದೆ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಲ್ವಾ?
ಹ್ಞೂ ಹಾಂ, ತೋರ್ಸಿ. ಹಾಂ, ತೋರ್ಸಿ.
ಒಂದು ಮನೆ Badukina Butthi ಕಡೆಯಿಂದ, ಅವ್ರ ಕಡೆಯಿಂದ, ನಾವು ನಿಮಿತ್ತ ಮಾತ್ರ ಅಲ್ವಾ?
ಹಾಂ, ತೋರ್ಸಿ. ಹಾಂ ಹಾಂ.
ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಆಗಿರುವಂತದ್ದು. ಗೆಳೆಯರೇ, ಇನ್ನೂ ಒಂದಿಷ್ಟು ಹೆಸರು ಓದೋ ಪ್ರಯತ್ನ ನಾನು ಇಲ್ಲಿ ಮಾಡ್ತೀನಿ. ತುಂಬಾ ಜನ ಇಲ್ಲೇ 100 ರೂಪಾಯಿ ಹಾಕಿದಿರಿ. ವಿರೂಪಾಕ್ಷನ್ ಅವರು, ಸೀಮಾ ಅನ್ನೋರು 500 ರೂಪಾಯಿ ಹಾಕಿದಿರಿ. ಆಮೇಲೆ ಈರಣ್ಣ ಅನ್ನೋರು ಒಂದು 500 ರೂಪಾಯಿ ಹಾಕಿದಿರಿ. ಆಮೇಲೆ ಮಹಾಂತೇಶ್ ಅನ್ನೋರು 200 ರೂಪಾಯಿ ಹಾಕಿದಿರಿ. ಆಮೇಲೆ ಸಂತೋಷ್ ಅನ್ನೋರು 500 ರೂಪಾಯಿ ಹಾಕಿದಿರಿ. ನಾಗೇಶ್ ಅನ್ನೋರು 201 ರೂಪಾಯಿ ಹಾಕಿದಿರಿ. ಹೀಗೆ ಗೆಳೆಯರೇ 25,000 ವರೆಗೆ ಲಾಸ್ಟ್ ಆಗಿದೆ ಇದು. 3/4/2024ರವರೆಗೆ 39,105 ರೂಪಾಯಿ ಬಂದಿದೆ. 39,105 ರೂಪಾಯಿ ಇವ್ರ ಅಕೌಂಟಿಗೆ ಬಂದಿದೆ. ನಿಜಕ್ಕೂ ನನಗೆ ಹೆಮ್ಮೆ ಅನ್ಸೋದು ಏನು ಅಂತ ಹೇಳಿದ್ರೆ, ಯಾರಾದರೂ ಈ ಥರದ್ದು ನಾನು ಅಕೌಂಟ್ ನಂಬರ್ ಹಾಕಿದಾಗ ಅವ್ರಿಗೆ ಸ್ಪಂದಿಸಿದಿರಿ, ಅವ್ರಿಗೆ ಸಹಾಯ ಮಾಡಿದಿರಿ. ಎಷ್ಟು ನಿಮಗೆ ಚಿರಋಣಿ ನಾನಿರ್ಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಮೇಲೆ ಒಂದು ನಂಬಿಕೆ ವಿಶ್ವಾಸ ಇಟ್ಟು ಇವನು ಏನಾದರೂ ತೋರಿಸಿದ್ರೆ ಒಂದಿಷ್ಟೇನೋ ನಿಜ ಇರುತ್ತದು, ಆಮೇಲೆ ಸಹಾಯ ಆಗುತ್ತೆ ಅನ್ನೋದು ನಿಮಗೆ ನಂಬಿಕೆ ಇರುತ್ತೆ. ಆ ನಂಬಿಕೆ ಉಳಿಸ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೀನಿ. ಹಿಂದೆ ಈ ವಿಡಿಯೋದಲ್ಲಿ ನೆನೆಸ್ಕೊಳ್ಳೋದಾದ್ರೆ 17.5 ಲಕ್ಷ ರೂಪಾಯಿ ಬಂದಿತ್ತು ಜಯಲಕ್ಷ್ಮಿ ಅವ್ರದ್ದು ವಿಡಿಯೋಗೆ. ಪುತ್ತೂರ್ ಹತ್ರ ಒಂದು ವಿಡಿಯೋ ಮಾಡಿದ್ವಿ. ಆ ಗಂಡ ಹೆಂಡತಿದು ಕೂಡ ನಾನು ನಿಮಗೆ ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ. 17 ಲಕ್ಷ ಚಿಲ್ಲರೆ ಅವ್ರಿಗೆ ದುಡ್ಡು ಬಂದಿದೆ. ಅವ್ರದ್ದು ಒಂದು ದೊಡ್ಡ ಬದುಕು ಕಟ್ಕೋತಾ ಇದ್ದಾರೆ, ಅದನ್ನು ತೋರಿಸ್ತೀನಿ ನಾನು. ಅವ್ರಿಗೊಂದು ಅಂಗಡಿ ಆಗೋದಿದೆ, ಮನೆ ಆಗೋದಿದೆ. ಹಾಗಾಗಿ ಅವ್ರದ್ದೊಂದು ದೊಡ್ಡ ಬದುಕು ನೀವು ಕಟ್ಕೊಟ್ಟಿದ್ದೀರಿ. ನಿಮ್ಮ ಹರಕೆ, ನಿಮ್ಮ ಆಶೀರ್ವಾದದಿಂದ ಆ ಕುಟುಂಬ ಕೂಡ ಇವತ್ತು ಚೆನ್ನಾಗಿದೆ. ಇನ್ನೊಂದು ಉದಾಹರಣೆ, Pundalik ಅವ್ರು ನಮ್ಮ ಜೊತೆಗೆ ನಿಂತಿದ್ದಾರೆ. ಇವ್ರದ್ದು ಕೂಡ ನೀವು ಬದುಕು ಹಸನಾಗೋ ನಿಟ್ಟಿನಲ್ಲಿ ಸಾಕ್ತಾ ಇದೆ. ಮತ್ತೆ ಹಳೆಯ ವಿಡಿಯೋ ಲಿಂಕ್ ಹಾಕಿರ್ತೀನಿ, ನಿರಂತರವಾಗಿ ಅದು ಇರುತ್ತೆ ವಿಡಿಯೋ. ಇನ್ಯಾವ್ದಾದ್ರು ಹಾಕ್ಬೇಕಂದ್ರೆ ಮತ್ತೆ ಇವರು ಅದೇ ಅಕೌಂಟಿಗೆ ನೀವು ಸಹಾಯ ಮಾಡ್ಬೋದು. ಸುಮಾರು ಜನ ನನ್ನ ಅಕೌಂಟ್ಗೆ ಹಾಕ್ತೀನಿ ಕೊಟ್ಬಿಡಿ ಸರ್ ಅಂತ ಹೇಳಿದಿರಿ, ತೊಂದರೆ ಏನಿಲ್ಲ. ಈಗ ಅವ್ರದ್ದು ಗೂಗಲ್ ಪೇ ಬಂದಿದೆಯಲ್ಲ, ಗೂಗಲ್ ಪೇ ಇರೋದ್ರಿಂದ ನೇರವಾಗಿ ಅವ್ರಿಗೆ ಸಹಾಯ ಮಾಡ್ಬೋದು.
ಹಾಂ, ಗೂಗಲ್ ಪೇ ಕೊಟ್ಟು
ಇವತ್ತು ಅನಾಯಾಸವಾಗಿ ಧಾರವಾಡಕ್ಕೆ ಬಂದಾಗ ದಾರಿಯಲ್ಲಿ ಸಿಕ್ಕಿದ್ದಾರೆ, ಅವ್ರ ಊರಿಗೆ ಹೋಗೋಕ್ಕಾಗಿಲ್ಲ. ನಾನು ನೆಕ್ಸ್ಟ್ ಇನ್ನೊಂದ್ಸಲ ಅವ್ರ ಊರಿಗೆ ಹೋದಾಗ ಖಂಡಿತ ಮನೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಮತ್ತೇನ್ ಅನ್ಸುತ್ತೆ Pundalik ಅವ್ರೆ?
ಚೆನ್ನಾಗಿದೆ ಸರ್, ಆರಾಮ ಖುಷಿಯಾಗಿದೆ ಸರ್. ನನ್ನ ಆಶೀರ್ವಾದ,
ನಮ್ಮ ಆಶೀರ್ವಾದ ಅಲ್ಲಪ್ಪ, ಜನಗಳ ಆಶೀರ್ವಾದ ಹೌದಲ್ರಿ?
ಅವ್ರ ಆಶೀರ್ವಾದ ದೊಡ್ಡ ಆಶೀರ್ವಾದ ಸರ್. ನೀವು ತೋರಿಸಿದಾಗ ಅವರೆಲ್ಲ ಆಶೀರ್ವಾದ ಮಾಡ್ಯಾರಲ್ರಿ ಸರ್.
ಹಾ, ಇಲ್ಲ ಶ್ರಮಜೀವಿ Pundalik ಅವರೇ, ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಿ ನೀವು?
4 ಗಂಟೆಗೆ ಎದ್ದು ಸರ್.
ಬೆಳಗ್ಗೆ 4 ಗಂಟೆಗೆ ಎದ್ದು
4 ಗಂಟೆಗೆ ಎದ್ದು 10:30 ಮಟ್ಟ ಮಾಡ್ತೇನೆ ರೀ.
ಹಾ
ಮತ್ತು ಬೇರೆ ಕಡೆ ಏನೋ ಗಾರ್ಡನ್ ಕೆಲಸ ಅವು ಇವೆಲ್ಲ
10:30ವರೆಗೆ ಹೋಟೆಲಲ್ಲಿ ಕೆಲಸ ಮಾಡ್ತೀರಿ ಬೆಳಗಿನ ಜಾವ.
ಮಾಡ್ತಾರೆ. ಬೆಳಗಿನ 4 ಗಂಟೆಯಿಂದ ಮಾಡ್ತಾರೆ.
ಹ್ಮ್
ಮತ್ತು ಅಲ್ಲಿ ಮುಗೀತಂದ್ರೆ ಬೇರೆ ಕೆಲಸ ಮಾಡ್ತಾರೆ. ಈ ನೀರಿನ ಟ್ಯಾಂಕಿ ತೊಳೆವು, ಗಾರ್ಡನ್ ಕೆಲಸ, ಪಾಟ್ ಹೂವಿನ ಗಿಡ ಚೇಂಜ್ ಮಾಡು, ಒಟ್ಟು ಇದೇ ಕೆಲಸ ಅಂತಲ್ರಿ.
ಹ್ಮ್ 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 ಹಾ
ಒಟ್ಟು ಯಾವ್ದೋ ಗಟ್ರ ಬೆಳಕ್ ಹಚ್ಚಿರು ಮಾಡ್ತಾರೆ. ಒಟ್ಟು ನಮ್ಗೆ ಹೊಟ್ಟೆ ತುಂಬಿದ್ರೆ ಸಾಕು.
ಹಾ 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 ಇಂಥದ್ದೇ ಅಂತೇನಿಲ್ಲ.
ಇದೇ ಕೆಲಸ ಅಲ್ರಿ, ಒಟ್ಟು ಎಲ್ಲ ಕೆಲಸ ಮಾಡ್ತಾರೆ, ಮನೆ ಕೆಲಸ ಇಂಥದಂತೇನಿಲ್ರಿ.
ಹಾ
ನಮ್ಗೆ ಏನು ಕೆಲಸ ಕೊಟ್ರು ಖುಷಿನ ಮಾಡ್ತಾರೆ.
ಹಾ ಈಗ ಈ ಫೋನ್ ಮಾಡಿ ನೋಡಿ ಯಾರು ಕರೆದಿದ್ದು ಕೆಲಸ ಗಿಲ್ಸ ಕೊಟ್ರ?
ಬಂದಾರ ಒಂದ್ 2-3 ಕೆಲಸ ಬಂದಿದ್ರಿ, ಮಾಡ್ಯಾರ.
2-3 ಕೆಲಸ ಬಂದವು. ಹಾ, ಕಾರ್ ಗೀರು ತೊಳೆಯೋದು ಏನೋ ಹೇಳ್ತಿದ್ರಿ ನೀವು.
ಹಾಂ, ಇದೈತ್ರಿ. ಇಲ್ರಿ, ಗಾರ್ಡನ್ ಒಟ್ಟು ಎಲ್ಲ ಬರ್ತಾರೆ, ಕಾರ್ ಬಾ ಮಾಡ್ತಾರೆ.
ಏನ್ ಕೆಲಸ ಬಂದ್ರು ಮಾಡ್ತೀರಿ. ಹಾ, ಈಗ ಹಾ ಅಂದ್ರೆ ನಿಮ್ಗೆ ಒಂದು 10:30 ಮೇಲೆ ಯಾರಾದ್ರೂ ಕರೆದು ಏನಾದ್ರೂ ಕೆಲಸ ಹೇಳಿದ್ರೆ ಮಾಡ್ತೀರಿ, ಅದೊಂದಿಷ್ಟು ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ.
ಒಟ್ಟು ಇದೇ ಕೆಲಸ ಇದೆ ಅಂತಿಲ್ರಿ. ಹಾಂ, ಮಾಡ್ತಾರೆ, ಹೆಲ್ಪ್ ಆಗತ್ತೆ ಸರ್.
ಓಕೆ.
ಹಾಂ, ಹೆಲ್ಪ್ ಮಾಡ್ತಾರೆ.
ಅದು
ಅದೇನಾದ್ರು ಸಂತೆ ಗಿಂತೆ ಏನೋ ಒಯ್ದು ಮನೆಗೆ ಏನೋ ಕೆಲಸ ಹಾಕಾರ ಸರ್.
ಹ್ಮ್ ಹ್ಮ್
ಅಂದ್ರೆ ಮನೆಗೆ ಅಮ್ಮಗಾರ ಮೆಡಿಸಿನ್ ಆತು, ಯಾವುದೋ ಆತು, ಈಗ ಯಾರ ಕೊಟ್ಟಿರ್ತಾರ ಅದನ್ನ ಓದ್ಬಿಡ್ತಾರೆ, ಇಟ್ಕೋದಿಲ್ಲ.
ಹ್ಮ್
ಅವೊಂದು ಅವತ್ತು ಬಂದಿರ್ತಲ್ಲ, ನಮ್ಗೆ ಏನೋ ಬೇಕಂದ್ರೆ ಓದ್ಬಿಡ್ತಾರೆ ಮನೆಗೆ ಸಂತೆ
ಹಾ, ಅಮ್ಮನ್ ಮೆಡಿಸಿನ್ಗೆ ಆಗ್ತದೆ.
ಮೆಡಿಸಿನ್ ಒಟ್ಟು ಅದು ಇದು ಹಾಕಾರ, ಹೆಲ್ಪ್ ಆಕತ್ತೆ.
ಹಾ ಆಕೈತಿ.
ಹ್ಞೂ
ಹಂಗಾಗಿ ಅದ್ರದ್ದು ಒಂದಿಷ್ಟು ಸಂಬಳ ಇಲ್ಲಿ ದುಡ್ದಿದ್ದು ಎರಡು.
ಹ್ಞೂ ಹಂಗಾಗಿ ಮೇಕಪ್ ಆಕತಿ ಸರ್.
ಹಾ, ಬಟ್ ಮನ್ಯಾಗ ದುಡಿಯೋರು ನೀವು ಒಬ್ರಲ್ಲ.
ಹ್ಞೂ ನಾವು ಒಬ್ಬರ ಸರ್, ನಾವು ಒಬ್ಬರ.
ಹಾ, ಅಜ್ಜಿನ್ ನೋಡ್ಕೋಬೇಕು.
ನಮ್ಮ ತಾಯಾರು, ಅಪ್ಪಾರು, ಅಣ್ಣಾರು ರೀ, ನಮ್ಮ ಹೆಣ್ಮಕ್ಳು, ಮಗ ರೀ, ಎಲ್ಲಾರು ನಾವು ನೋಡ್ಬೇಕು.
ಹಾ ಹಾ ಹಾ, ಒಬ್ರ.
ಹ್ಞೂ
ಓಕೆ, ಈಗ ನಿಮ್ ತಂದೆಯವ್ರು ನಿಮ್ ಮನೆಗೆ ಬರ್ತೀನಿ ಅಂದ್ರ?
ಈಗ ಬರ್ತಾ ಅಂದಾರೆ, ಮನೆಗೆ ನೀ ಆದ್ಮೇಲೆ ಬರ್ತಾ ಅಂದಾರೆ, ಅಣ್ಣಾರದು ಅವರದು ಬರ್ತಾ ಅಂದಾರೆ.
ಹಾ, ಎಲ್ಲ ಬರ್ತೀನಿ ಅಂತ ಹೇಳಿದ್ರೆ ಒಂದು ಮನೆಗೆ ಇರೋ ವ್ಯವಸ್ಥೆ ಆಗತ್ತೆ ಈಗ.
ಆಗುತ್ತೆ, ಆ ಮನೆ ಆದ್ರೆ ಆಗುತ್ತೆ ಸರ್, ಬರ್ತದೆ, ಇರ್ತದೆ.
ಹಾ, ಹ್ಮ್ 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 ಹ್ಮ್
ಮನೆ ಒಂದು ಮನೆ ಸಂಬಂಧ ನಿಂತದೆ, ಆ ಕಡೆ ಯಾರು ಡಿವೈಡ್ ಆದಂಗೆ.
<laughs>
ಈಗ ಒಂದು ಮನೆ ಆದ್ರೆ ಎಲ್ಲ ಒಂದ್ ಕಡೆ ಇರ್ತದೆ.
ಎಲ್ಲ ಒಂದ ಕಡೆ ಹಾಕಿರಿ ಈಗ.
ಹಾಂ
ಹಾ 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 ಹಾ, ಆಗ್ಲಿಪ್ಪ, ಒಳ್ಳೇದಾಗ್ಲಿ Pundalik ಅವ್ರೆ.
ಹ್ಞೂ
ಖುಷಿ ಆಯ್ತು ನಿಮ್ಮನ್ನ ಧಾರವಾಡಕ್ಕೆ ಬಂದ್ ಮತ್ತೆ ನಾನು ಭೇಟಿಯಾಗಿ, ಆಕಸ್ಮಿಕ ಭೇಟಿ ಇದು.
ಭೇಟಿ. ಹಾಂ ಹಾಂ ಸರ್, ಬರ್ರಿ ಸರ್.
ಇನ್ನೊಂದ್ಸಲ ಊರಿಗೆ ಬರ್ತೀನಿ. ಮತ್ತೆ ಯಾರ್ಯಾರು ಏನೇನು ಹಾಕಿದ್ದಾರೆ, ಇನ್ನೇನೇನು ಹೆಲ್ಪ್ ಮಾಡಿದ್ದಾರೆ ಜನಕ್ಕೆ ಹೇಳೋಣಂತಲ್ಲ.
ಹ್ಞೂ ಹಾಂ ಹೇಳ ಹೇಳ
ಹಾ, ಇನ್ನೇನಾದ್ರೂ ಅವ್ರಿಗೆ ಹೇಳೋದಿದ್ರೆ ನೀವೇ ಹೇಳ್ಬಿಡ್ರಿ ಕೊನೆಯದಾಗಿ.
ಏನಾರ ಸಹಾಯ ಮಾಡಿದ್ರೆ ಮಾಡಿರಿ, ಪುಣ್ಯ ಧನ್ಯವಾದಗಳು ಆಕತಿ, ಚಲೋ ಆಕತಿ.
ಹ್ಮ್ ಹ್ಮ್ ಹಾ, ಓಕೆ, ಮಾಡಿದವ್ರಿಗೆ ಕೂಡ.
ಮನೆ ಹಾಕಾಕ ಸ್ವಲ್ಪ ಸಹಾಯ ಮಾಡಿದ್ರೆ ಮಾಡ್ದವ್ರಿಗೆ ಫುಲ್ ಧನ್ಯವಾದಗಳು ಸರ್, ಮಾಡಿದಾರೆ.
ಹ್ಮ್.
ಈಗ ಮುಂದೆ ಮಾಡೋರ್ಗು ಧನ್ಯವಾದ ಸರ್.
ಆಮೇಲೆ ನೋಡ್ರಿ, ಇವತ್ತು ನಮ್ಮವರೇ ನಮ್ಗೆ ಆಗೋದಿಲ್ಲ, ಯಾರೋ ಅಣ್ಣ ತಮ್ಮ ಅನ್ಕೊಂಡು ಯಾರೋ ಇದನ್ನ ಹಾಕೊಂಡು ಮಾಡಿದಾರಲ್ಲ.
ಆಗೋದು ಸರ್, ಹಾಕ್ಯಾರ ಸರ್. ಈಗ ಅವರೇ ನಮ್ಗೆಲ್ಲ ಅಣ್ಣ ತಮ್ಮ ಇದ್ದಂಗೆ ರೀ, ತಂದೆ ತಾಯಿಗಳು ಎಲ್ಲಾರು ಚಲೋ ಆಯ್ತು.
ಹಾ ಹಾ, ಚಲೋ. ಗೆಳೆಯರೇ, ಅರಿಕೆ ಇಷ್ಟೇ. ಒಂದು ಒಬ್ರಿಗೆ ಇಂಥವ್ರಿಗೆ ಒಂದೊಂದು ರೂಪಾಯಿ ಹಾಕ್ದವ್ರು ಇದ್ರಿ, ಹ್ಯಾಟ್ಸ್ ಆಫ್ ನಿಮ್ಗೆ. ಅಂದ್ರೆ ಆ ಭಾವ ಇತ್ತಲ್ಲ, ಇದು ಇತ್ತಲ್ಲ, ಅದು ಖುಷಿ ಆಗ್ತಾ ಇರೋದು. ಮತ್ತೆ ಇನ್ನೊಂದ್ಸಲ ಭೇಟಿ ಆದಾಗ ಮನೆ ತೋರಿಸ್ತೀನಿ. ನಿಮ್ಮ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಸಹಾಯಕ್ಕಾಗಿ ವಂದಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಭೇಟಿಯಾಗೋಣ.
ಹ್ಞೂ
Thank you, thank you. ಖುಷಿ ಆಯ್ತಾ?
ಖುಷಿ ಆಯ್ತು ಸರ್, ನಿಮ್ಮನ್ನ ನೋಡಿದ್ ಭಾಳ ಖುಷಿ ಆಯ್ತು,
ನನಗೂ ಖುಷಿ ಆಯ್ತು, <laughs> ನನಗೂ ಖುಷಿ ಆಯ್ತು.
ಖುಷಿ ಆಯ್ತು.
Thank you, thank you.